ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ನ್ಯೂಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಅಕ್ರಮ ಮದ್ಯ ಮಾರಾಟ ಹಾಗೂ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡುವರ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಜಿಲ್ಲಾ ಘಟಕದಿಂದ ಕೆಸಿ ಮರಿಸ್ವಾಮಿ ರವರ ನೇತೃತ್ವದಲ್ಲಿ ಪ್ರತಿಭಟನೆ. ಗಂಗಾವತಿ ಹನ್ನೆರಡು, ಗಂಗಾವತಿ ನಗರ ಸೇರಿದಂತೆ ಗ್ರಾಮಾಂತರ ಪ್ರದೇಶ ಹಾಗೂ ಕಾರಟಗಿ ಮತ್ತು ಕನಕಗಿರಿ ವ್ಯಾಪ್ತಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಹಾಗೂ ಎಂಆರ್ಪಿ ಬೆಲೆಗಿಂತ ಹೆಚ್ಚಿನ ದರದಲ್ಲಿ ಮಾರಾಟ ಮಾಡುತ್ತಿರುವುದನ್ನು ಖಂಡಿಸಿ ಅಂತಹ ಮಾಲೀಕರ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಜಿಲ್ಲಾ ಘಟಕದ ಕೆಸಿ ಮರಿಸ್ವಾಮಿ ರವರ ನೇತೃತ್ವದಲ್ಲಿ ಶುಕ್ರವಾರದಂದು ಬೃಹತ್ ಪ್ರತಿಭಟನೆ ನಡೆಸಿದರು. ಬೆಳಿಗ್ಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿ ಅಬಕಾರಿ ಇಲಾಖೆ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಅಬಕಾರಿ ಇಲಾಖೆಯ ಮುಂದೆ ಪ್ರತಿಭಟನೆ ಕೈಗೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಮಿತಿಯ ಅಧ್ಯಕ್ಷ ಸಿ ಕೆ ಮರಿಸ್ವಾಮಿ ಮಾತನಾಡಿ, ಅಬಕಾರಿ ಇಲಾಖೆಯ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯತ್ವದಿಂದ ಗಂಗಾವತಿ, ಕನಕಗಿರಿ ಹಾಗೂ ಕಾರಟಗಿ ಸೇರಿದಂತೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಯಾವುದೇ ಹೆದರಿಕೆ ಇಲ್ಲದೆ ಹೋಟೆಲ್, ಪಾನ್ ಬಿಡ ಅಂಗಡಿ ಸೇರಿದಂತೆ ಹೊಲಗದ್ದೆಗಳ ಪ್ರದೇಶಗಳಲ್ಲಿ ಅನಧಿಕೃತವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದು, ಅಧಿಕಾರಿಗಳು ಕಣ್ಣು ಇದ್ದರೂ ಕುರುಡರಂತೆ ವರ್ತಿಸುತ್ತಿದ್ದಾರೆ. ಜೊತೆಗೆ ಪರವಾನಗಿ ಹೊಂದಿದ ಮಾಲೀಕರು ಎಂಆರ್ಪಿ ದರಗಿಂತ ಅಧಿಕ ಬೆಲೆಯಲ್ಲಿ ಮದ್ಯ ಮಾರಾಟ ಮಾಡುತ್ತಿದ್ದು, ಇದಕ್ಕೆ ಅಧಿಕಾರಿ ವರ್ಗದವರು ಸಂಪೂರ್ಣವಾಗಿ ಕಡಿವಾಣ ಹಾಕಬೇಕು. ಈಗಾಗಲೇ ಕಾರ್ಮಿಕ ವರ್ಗದವರು, ವಿದ್ಯಾರ್ಥಿಗಳು, ರೈತರು ತಾವು ದುಡಿದ ಹಣವನ್ನು ಮದ್ಯ ಸೇವಿಸುವುದರ ಮೂಲಕ ಗ್ರಾಮದಲ್ಲಿ ಅಶಾಂತಿಗೆ ಕಾರಣರಾಗುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿ ವರ್ಗದವರು ಕಡಿವಾಣ ಹಾಕಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹುಲಿಗೇಶ್ ಬೋವಿ, ಸಹಿಲ್ ವೆಂಕಟೇಶ್, ಹನುಮೇಶ್, ಆಶಾ ಸಂಪಂಗಿ ಸೇರಿದಂತೆ ತಾಲೂಕು ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಸಮಿತಿಯ ಸದಸ್ಯರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಎನ್ನಿಂತ ಮಮಕಾರ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆದ್ಯಾವ್ರೆ ಜೊತೆಗಾರ. ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗೂ, ನಿನಗುಂಟು ನಾನಾ ವೇಷ, ನಿನ ಮಾತೆ ಗಂಟ ಘೋಷ, ಸೂರ್ಯ ಚಂದ್ರ ಹುಟ್ಟೋದಿಲ್ಲ ನೀನು ಕೊಡದೆ ಸಂದೇಶ. ರೇ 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 ಭಜರಂಗಿ.
ಎರೆ ರೇ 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 ಪುಣ್ಯಾತ್ಮನು ನೀ ನಿಜವಾಗಿ. ಎರೆ ರೇ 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 ಬಜರಂಗಿ. ಎರೆ ರೇ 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 ಶಿವನೇ ಸೋಲುವ ಶಿರಬಾಗಿ. ನಮ್ಮೂರ ಕಾಯೋ ದೊರೆಯೇ ನಿನಗೆ ಏನಿಂತ ಮಮಕಾರ.
ಅಕ್ರಮವಾಗಿ ಮದ್ಯ ಮಾರಾಟ ಮಾಡೋದನ್ನು ಈ ಕೂಡಲೇ ತಡೆ ಹಿಡಿಲೇಬೇಕು. ಅಕ್ರಮವಾಗಿ ಮದ್ಯ ಮಾರಾಟ ಮಾಡೋದನ್ನು ಈ ಕೂಡಲೇ ತಡೆ ಹಿಡಿಲೇಬೇಕು. ಎಂಆರ್ಪಿ ದರಕ್ಕಿಂತ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡತಕ್ಕಂತ ಬಾರ್ ಮಾಲೀಕರ ಮೇಲೆ ಈ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಈ ಕೂಡಲೇ ಎಂಆರ್ಪಿ ದರದಲ್ಲಿ ಮಾರಾಟ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್, ಜೈ ಭೀಮ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಹೋರಾಟಕ್ಕೆ. ಅಕ್ರಮವಾಗಿ ಮದ್ಯ ಮಾರಾಟ ಮಾಡೋದನ್ನು ಈ ಕೂಡಲೇ ತಡೆ ಹಿಡಿಲೇಬೇಕು. ಅಕ್ರಮವಾಗಿ ಮದ್ಯ ಮಾರಾಟ ಮಾಡೋದನ್ನು ಈ ಕೂಡಲೇ ತಡೆ ಹಿಡಿಲೇಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜ- ಸಮುದಾಯಗಳು ವಾಸ ಮಾಡುವ ಪ್ರದೇಶಗಳಲ್ಲಿ ಅಂಗಡಿ ಮುಟ್ಟು ಮುಗ್ಗಟ್ಟುಗಳನ್ನು ಈ ಕೂಡಲೇ ತೆರವುಗೊಳಿಸಲೇಬೇಕು. ಜನರ ನೆಮ್ಮದಿಯ ಜೀವನಕ್ಕೆ ಅವಕಾಶ ಮಾಡಿಕೊಡಲೇಬೇಕು. ಜನರ ನಿ- ಜ- ಜನರ ನೆಮ್ಮದಿಯ ಜೀವನಕ್ಕೆ ಅವಕಾಶ ಮಾಡಿಕೊಡ್ಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್, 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 ಜಿಂದಾಬಾದ್. ಅಕ್ರಮವಾಗಿ ಮದ್ಯ ಮಾರಾಟ ಮಾಡೋದನ್ನು ಈ ಕೂಡಲೇ ತಡೆ ಹಿಡಿಲೇಬೇಕು.
ಈ ಕೂಡಲೇ ಎಂಆರ್ಪಿ ದರದಲ್ಲಿ ಕೊಡ್ಲೇಬೇಕು. ಜೈ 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 ಭೀಮ್.
ಅಕ್ರಮ ಮದ್ಯ ಮಾರಾಟವನ್ನು ತಡೆಹಿಡಿಯಲೇ ಬೇಕೇ ಬೇಕು, ಬೇಕೇ ಬೇಕು.
ಎಂಆರ್ಪಿ ಬೇಕು, ಎಂಆರ್ಪಿ ಬೇಕು.
ಜಿಂದಾಬಾದ್, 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 ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕು.
ಅಕ್ರಮ ಮದ್ಯ ಮಾರಾಟವನ್ನು ಈ ಕೂಡಲೇ ತಡೆಹಿಡಿಯಬೇಕು.
ಅಕ್ರಮ ಮದ್ಯ ಮಾರಾಟವನ್ನು ಈ ಕೂಡಲೇ ತಡೆಯಲೇಬೇಕು. ಬೇಕೇ ಬೇಕು. ಜೈ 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 ಭೀಮ್, ಜೈ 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 ಭೀಮ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ವತಿಯಿಂದ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು, ಕಾರಟಗಿ ತಾಲೂಕು ಮತ್ತು ಕನಕಗಿರಿ ತಾಲೂಕುಗಳಲ್ಲಿ ಅಕ್ರಮವಾಗಿ ಇವತ್ತೇನು ಮದ್ಯ ಮಾರಾಟ ಮಾಡುವುದನ್ನು ಮತ್ತು ಎಂ ಆರ್ ಪಿ ದರಕ್ಕಿಂತ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡುವುದನ್ನು ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ದುಡಿಯುವ ವರ್ಗದವರು, ನಿರ್ಗತಿಕರು, ಇವತ್ತು ಬುಡಕಟ್ಟು ಸಮುದಾಯಗಳು, ಇವತ್ತು ತುಳಿತಕ್ಕೊಳಗಾಗಿರ್ತಕ್ಕಂಥ ಸಮುದಾಯ, ಶೋಷಿತ ಸಮುದಾಯ ವಾಸ ಮಾಡ್ತಕ್ಕಂಥ ಪ್ರದೇಶಗಳಲ್ಲಿ ಇವತ್ತೇನು ಅತಿ ಹೆಚ್ಚು ಮದ್ಯದ ಅಂಗಡಿಗಳನ್ನು ನಿರ್ಮಾಣ ಮಾಡಿ ಇವತ್ತು ಆ ಸಮುದಾಯಗಳು ಸಮಾಜದ ಮುಖ್ಯವಾಹಿನಿಗೆ ಬರಲಾರದಂತೆ ಇವತ್ತು ಅನೇಕ ಹುನ್ನಾರಗಳನ್ನು ಮಾಡಿ ಇವತ್ತು ಅಲ್ಲಿ ಅಂಗಡಿ ಮುಗ್ಗಟ್ಟುಗಳನ್ನು ಮಾಡಿ ಮದ್ಯವನ್ನು ಕುಡಿಸಿ ಕುಡಿಸಿ ಇವತ್ತು ಬೀದಿಗೆ ತರ್ತ ಕುಟುಂಬಗಳನ್ನು ಬೀದಿಗೆ ತರ್ತಕ್ಕಂಥ ಹುನ್ನಾರಗಳು ನಡೆದವು. ಹಂಗಾಗಿ ಇವತ್ತು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಇವತ್ತು ಅನಿರ್ದಿಷ್ಟಾವಧಿ ಧರಣಿಯನ್ನ ಗಂಗಾವತಿ ತಾಲೂಕಿನಲ್ಲಿ ಇರ್ತಕ್ಕಂಥ ಅಬಕಾರಿ ಇಲಾಖೆ ಮುಂಭಾಗದಲ್ಲಿ ಆ ಹಾಕಿಕೊಂಡಿದ್ದೀವಿ. ಹಾಗಾಗಿ ನಮ್ಮ ಬೇಡಿಕೆ ಇಷ್ಟೇ, ಇವತ್ತು ಎಂ ಆರ್ ಪಿ ದರಕ್ಕಿಂತ ಅಧಿಕ ಬೆಲೆಯಲ್ಲಿ ಮಾರ್ತಕ್ಕಂಥ ಮಾರಾ ಮಾರಾಟ ಮಾಡತಕ್ಕಂಥ ಬಾರ್ ಮಾಲೀಕರ ಮೇಲೆ ಕ್ರಮ ಕೈಗೊಳ್ಳಬೇಕು. ಇವತ್ತು ಎಂ ಆರ್ ಪಿ ದರದಲ್ಲಿ ಇವತ್ತು ಮದ್ಯ ಮಾರಾಟ ಆಗಬೇಕು. ಇವತ್ತು ಮ ಐವತ್ತೊಂದು ಬಾರ್ಗಳು ಮೂರು ತಾಲೂಕುಗಳಿಗೆ ಸಂಬಂಧಿಸಿದಂತೆ ಐವತ್ತೊಂದು ಬಾರ್ಗಳು ಇವತ್ತು ನಮ್ಮ ವ್ಯಾಪ್ತಿ ಒಳಗಡೆ ಇದೆ, ಈ ಒಂದು ಗಂಗಾವತಿ ವ್ಯಾಪ್ತಿಯಲ್ಲಿ ಇದಾವೆ. ಈ ಐವತ್ತೊಂದು ಬಾರ್ ಮಾ ಬಾರ್ಗಳಲ್ಲಿ ಇವತ್ತು ಕಾನೂನು ನಿಯಮಗಳು ನಿಯಮಾವಳಿಗಳು ಏನದಾವ, ಇವತ್ತು ಸರ್ಕಾರ ಇವರಿಗೆ ಲೈಸೆನ್ಸ್ ಕೊಡಬೇಕಾದ್ರೆ ಇವ್ರಿಗೆ ಏನೆಲ್ಲ ಸುತ್ತೋಲೆಗಳನ್ನು ಹೊರಡಿಸಿಕೊಟ್ಟೈತಿ, ಆ ಒಂದು ಸುತ್ತೋಲೆಯ ಪ್ರಕಾರ ಬಾರ್ ಮಾಲೀಕರು ಆ ಒಂದು ಕಾನೂನಿಗೆ ಕ್ರಮ, ಕಾನೂನಿನ ಅಡಿಯಲ್ಲಿ ಇವತ್ತು ಮದ್ಯ ಮಾರಾಟವನ್ನು ಮಾಡಬೇಕು. ಇವತ್ತು ಯಾವುದೇ ಬಾರಿಗೆ ಹೋದ್ರೂ ಇವತ್ತು ಬೋರ್ಡ್ಗಳನ್ನು ಅಳವ ಅಳವಡಿಕೆ ಮಾಡಿಲ್ಲ. ಇವತ್ತು ಹಗಲ ಇವತ್ತು ಬೆಳಗ್ಗೆ ಆರು ಗಂಟೆಗೆ ಓಪನ್ ಆಗಿ ಇವತ್ತು ರಾತ್ರಿ ಒಂದು ಗಂಟೆ ಎರಡು ಗಂಟೆವರೆಗೆ ಇವತ್ತು ಅಂಗಡಿಗಳನ್ನು ಓಪನ್ ಮಾಡ್ತಕ್ಕಂಥ ಪರಿಸ್ಥಿತಿ ನಮ್ಮ ಮೂರು ತಾಲೂಕುಗಳಲ್ಲಿ ಉದ್ಭವ ಆಗೈತಿ. ಏನಪ್ಪ ಅಂದ್ರೆ ಎಣ್ಣೆಗಳು ಇವತ್ತು twenty four into seven available. ಯಾಕಪ್ಪ ಅಂದ್ರೆ ಇವತ್ತು ಸಮಸ್ಯೆಗಳು ಎಲ್ಲೇ ಇರಲಿ ಅಧಿಕಾರಿಗಳು ಕಣ್ಮುಚ್ಕೊಂಡು ಕುಂತಾವ. ಇವತ್ತು ಕುಡಿತಕ್ಕೊಳಗಾಗಿ ಯುವಕರು ಬೀದಿ ಪಾಲಾಗ್ತಾ ಇದಾರೆ. ಇವತ್ತು ಎಲ್ಲಂದ್ರಲ್ಲಿ ಎಲ್ಲಾ ಸಮುದಾಯಗಳು, ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಸಮುದಾಯಗಳಂತಲ್ಲ, ಇವತ್ತು ಹಿಂದುಳಿದ ವರ್ಗ ಆಗಿರ್ಬೋದು, ಬೇರೆ ಬೇರೆ ಸಮುದಾಯಗಳಿರ್ಬೋದು, ಯಾವುದೇ ಸಮುದಾಯಗಳಿರ್ಬೋದು, ಇವತ್ತು ಮದ್ಯಪಾನ ಇಪ್ಪತ್ನಾಲ್ಕು ಗಂಟೆ ಸಿಗೋದ್ರಿಂದ ಏನಾಗಿದೆ ಸಮಸ್ಯೆ ಅಂತಂದ್ರೆ ಯುವಕರು ಈ ಟ್ವೆಂಟಿ ಫೋರ್ ಇವೆಂಟ್ಸ್ ಕುಡಿದು ಇವತ್ತು ಗಲಾಟೆಗಳು ಸಂಭವಿಸ್ತಾ ಇದಾವೆ. ಇವತ್ತು ಮರ್ಯಾದಸ್ಥ ಹೆಣ್ಣು ಮಕ್ಕಳಾಯ್ತು, ಇವತ್ತು ಗಣ್ಯರು ಆಯ್ತು, ಇವತ್ತು ಬೇರೆ ಬೇರೆ ರೀತಿ ಇರ್ತಾ ವಿದ್ಯಾರ್ಥಿಗಳಾಯ್ತು, ಇವತ್ತು ರಾಜಾರೋಷವಾಗಿ ನಡೆದಾಡಿರ್ತಕ್ಕಂಥ ಪರಿಸ್ಥಿತಿ ನಮ್ಮಲ್ಲಿ ಕಂಡು ಬರ್ತಾ ಇಲ್ಲ. ಇವತ್ತು ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೈದು ವರ್ಷ ಆದ್ರೂ ಇವತ್ತು ನಮಗೆ ಯಾವುದೇ ರೀತಿಯಾದಂಥ ಕಾನೂನ ಅಡಿಯಲ್ಲಿ ಇವತ್ತು ನೆಮ್ಮದಿ ಜೀವನಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಕಾರಣ ಇಷ್ಟೇ, ಇವತ್ತು ಬಲಿಷ್ಠರು ಈ ಭಾಗದಲ್ಲಿ ಬಹಳಷ್ಟು ಜನ ಇದ್ದಾರೆ. ಬಾರ್ ಮಾಲೀಕರು ದುಡ್ಡು ಕೊಟ್ಟು ಎಲ್ಲವನ್ನ ನಾವು ಕೊಂಡ್ಕೊಂತೀವಿ ಅಂತೇಳಿ ಅನ್ಕೊಂಡಿದ್ದಾರೆ. ಅದು ಅವರ ಭ್ರಮೆ ಅಂತೇಳಿ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಇವತ್ತು ದುಡ್ಡಿದ್ದವರು ಏನೆಲ್ಲ ಆಗ್ತಾ ಇದೆ ಅವ್ರ ಪರಿಸ್ಥಿತಿ ಅಂತಂದ್ರೆ ಕಾನೂನಿನ ಮುಂದೆ ಎಲ್ಲರ ಅಡಿನೇ. ಹೆಂಗಪ್ಪ ಅಂತಂದ್ರೆ ಇವತ್ತು ನಮ್ಮ ತಪ್ಪು ಮಾಡಿರ್ತಕ್ಕಂಥ ವ್ಯಕ್ತಿ ಯಾರೇ ಆಗಿರಲಿ, ಈ ದೇಶದ ಪ್ರಧಾನಮಂತ್ರಿ ಆಗಿರಲಿ, ರಾಷ್ಟ್ರಪತಿ ಆಗಿರಲಿ, ಕಟ್ಟ ಕಡೆ ವ್ಯಕ್ತಿ ಆಗಿರಲಿ, ಕಾನೂನು ಎಲ್ಲರಿಗೆ ಒಂದೇ. ಇವತ್ತು ಕಾನೂನನ್ನ ಇವರು ಇಂದ ಕೊಂಡ್ಕೊಳಕ್ಕಾಗಲ್ಲ. ಹಂಗಾಗಿ ಅಧಿಕಾರ ಯಾರ್ದೇ ಇರಲಿ, ರಾಜಕಾರಣ ಯಾರ್ದೇ ಇರಲಿ, ಕಾನೂನು ನಮ್ಮಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು. ಹಂಗಾಗಿ ತಾವೆಲ್ಲರೂ ಇವಾಗ ಎಚ್ಚೆತ್ಕೊಳ್ಬೇಕಾಗೈತೆ. ಹಂಗಾಗಿ ಇವತ್ತು ಯಾವುದೇ ರೀತಿಯಾದಂಥ ಎಮ್ ಆರ್ ಪಿ ದರಕ್ಕಿಂತ ಅಧಿಕ ಬೆಲೆ ಮಾರಾಟ ಮಾಡೋದನ್ನ ಈ ಕೂಡಲೇ ತಡೆ ಹಿಡಿಬೇಕಾಗೈತೆ. ಹಂಗಾಗಿ ಏನು ಇವು ನೀವು ಈ ಒಂದು ಬೇಡಿಕೆಗಳನ್ನು ಈಡೇರಿಸಲ್ಲ, ಅಲ್ಲಿವರೆಗೂ ನಾವು ಈ ಒಂದು ಎಷ್ಟೇ ದಿನಗಳಾಯ್ತು ನಾವು ಇವತ್ತು ಶಾಂತ ರೀತಿಯಿಂದ ಇವತ್ತು ನಮ್ಮ ಅಬಕಾರಿ ಇಲಾಖೆ ಮುಂದೆ ಹೋರಾಟ ಧರಣಿನ ಹಾಕೊಂಡಿದ್ದೀವಿ. ನೀವೇನಾದರೂ ಈ ಕೂಡಲೇ ಎಚ್ಚೆತ್ಕೊಂಡು ಎಮ್ ಆರ್ ಪಿ ಬೋರ್ಡ್ಗಳನ್ನು ಅಳವಡಿಸಿ ಎಮ್ ಆರ್ ಪಿ ದರದಲ್ಲಿ ಮಾರಾಟ ಮಾಡೋದನ್ನು ನಿಲ್ಲಿಸಿ ನಿಲ್ಲಿಸಲಪ್ಪ ಅಂತಂದರೆ ಎಮ್ ಆರ್ ಪಿ ದರದಲ್ಲಿ ಮಾರಾಟ ಮಾಡಬೇಕು. ನೀವೇನಾದ್ರು ನಿಲ್ಲಿಸಲಪ್ಪ ಅಂದರೆ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಸಂಘಟನೆಗಳಿಗೆ ಕರೆ ಕೊಟ್ಟು ಮತ್ತು ನಮ್ಮ ಪದಾಧಿಕಾರಿಗಳು, ರಾಜ್ಯ ಸಂಘಟನಾ ಸಂಚಾಲಕರಾಗಿರ್ಬೋದು, ಇವತ್ತು ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳಾಗಿರ್ಬೋದು, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೆ ನಾವು ಒಂದು ಪೂರ್ವ ಸಭೆ ಕರೆದು ಹಿಂಗಿದೆ ನಮ್ಮ ಗಂಗಾವತಿ ತಾಲೂಕು ಮತ್ತು ಕಾರಟಗಿ ತಾಲೂಕು ಮತ್ತು ಕನಕಗಿರಿ ತಾಲೂಕುಗಳಲ್ಲಿ ಪರಿಸ್ಥಿತಿ ಬಹಳ ಗಂಭೀರ ಆಗಿದೆ. ಎಲ್ಲ ಎಲ್ಲೆಂದರಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮದ್ಯಪಾನ ಸಿಗೋದ್ರಿಂದ ಕೊಲೆಗಳು ಆಗ್ತದವು. ಇವತ್ತು ಗಾಂಜಾ ಆಗಿರ್ಬೋದು, ಇವತ್ತು ಬೇರೆ ಬೇರೆ ಯಾವುದೇ ರೀತಿಯಾದ ಇವತ್ತು ಈಸಿ ಈಸಿ ಸಿಗ್ತಕ್ಕಂಥ ಕೆಲಸ ನಮ್ಮ ಮೂರು ತಾಲೂಕುಗಳೇ ಆಗ್ತಾ ಇದಾವು. ಅಧಿಕಾರಿಗಳು ಎಲ್ಲ ಗೊತ್ತಿದ್ರು ಕೈ ಕಟ್ಕೊಂಡು ಕಣ್ಣು ಮುಚ್ಕೊಂಡು ಕುಂತಿದ್ದಾರೆ. ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಇದು ಸರಿಯಲ್ಲ. ಬಾರ್ ಮಾಲೀಕರ ಮಾತು ಕೇಳ್ಕೊಂಡು ನೀವು ಯಾವುದೋ ಒಂದು ಹಣದ ಆಮಿಷಕ್ಕೆ ಒಳಗಾಗಿ ನೀವು ಇವತ್ತೇನಾದರೂ ಈ ಒಂದು ದುಸ್ಥಿತಿ ದುಸ್ಥಿತಿ ಮತ್ತು ಕಾನೂನು ವ್ಯವಸ್ಥೆನ ಹಾಳು ಮಾಡಕ ಹಾಳು ಮಾಡ್ತಕ್ಕಂಥ ವ್ಯವಸ್ಥೆ ಏನಾದರೂ ಮಾಡಿದಪ್ಪ ಅಂದರೆ ನಮ್ಮ ಸಂಘಟನೆಯಿಂದ ಉಗ್ರವಾದ ಹೋರಾಟ ಮತ್ತು ಕೊಪ್ಪಳ ಬಂದ್ ಕರೆ ಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತೇಳಿ ಈ ಮೂಲಕ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.